Hi ಸ್ನೇಹಿತರೆ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು PM Kisan Samman Nidhi Yojana 16ನೇ ಇನ್ಸ್ಟಾಲ್ಮೆಂಟ್ ರೈತರ ಬ್ಯಾಂಕ್ ಖಾತೆಗೆ ಇಂದು 2000 ರೂಪಾಯಿ ಜಮಾ ಆಗುತ್ತೆ ನೋಡಿ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ವರ್ಷದಲ್ಲಿ ಮೂರು ಒಂದು ಚಾನ್ಸಲ್ಲಿ ನಿಮಗೆ 2000, 2000, 2000, 6000ಗಳನ್ನು ವರ್ಷಕ್ಕೆ ಪ್ರತಿಯೊಬ್ಬ ರೈತರ ಅಕೌಂಟಿಗೆ ಇಲ್ಲಿ ಕ್ರೆಡಿಟ್ ಮಾಡ್ತಾರೆ. ಬಟ್ ಈ 16ನೇ ಒಂದು ವೃತ್ತಿಯಲ್ಲಿ 2000 ರೂಪಾಯಿ ಇಂದು ನಿಮಗೆ ಜಮಾ ಆಗುತ್ತೆ. ಯಾಕಂದರೆ ಇಲ್ಲಿ ನಿಮಗೆ ಪ್ರೂಫ್ ಸಮೇತ ನಾನು ತೋರಿಸ್ತೇನೆ. ಇವತ್ತು 28-2-2024 ಈ PM Kisan Yojana ವತಿಯಿಂದ ಪ್ರತಿಯೊಬ್ಬ ರೈತರ ಅಕೌಂಟಿಗೆ ಇಲ್ಲಿ ನಾನು ಕೊಟ್ಬಿಟ್ಟಿದ್ದೇನೆ ನೋಡಿ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಇಲ್ಲಿ ನೋಡಿ, Honorable Prime Minister will release the 16th installment of PM Kisan scheme on 28th February 2024. ಅಂದರೆ ಇಂದು ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಫಿಕ್ಸ್ ಬರುತ್ತೆ. ನೀವು ಈಗಲೇ ಪಾಸ್ಬುಕ್ಕನ್ನು ಚೆಕ್ ಮಾಡ್ಕೊಳ್ರಿ, ಗ್ಯಾರಂಟಿ ಬಂದೇ ಬರುತ್ತೆ. ಹಾಗಾಗಿ ನನ್ನ ಯೂಟ್ಯೂಬನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನಿಮ್ಮೊಂದಿಗೆ ನಾನು ಯಾವಾಗಲೂ ಸದಾ ಹೆಲ್ಪಿಂಗ್ನಲ್ಲಿರ್ತೇನೆ. Okay, thank you friends, thank you.